Yo royal fam, Jai Shriram, welcome back to video. ಇವತ್ತು ನಮ್ಮ ಐಫೋನ್ ಬಿಟ್ಟು ಒನ್ ಪ್ಲಸಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಪ್ಲಸ್ಸು ತಮ್ನೇಲ್ ನೋಡ್ದಂಗೆ ಇವತ್ತು ನಮ್ಮ ಗಾಡಿಗೆ ಆಯುಧ ಪೂಜೆ ಮಾಡ್ತಾಯಿದ್ದೀನಿ. ಅದು ಹೆಂಗೆ ಮಾಡಿದೀನೋ ಗೊತ್ತಿಲ್ಲ, ವೀಡಿಯೋದಲ್ಲಿ ಮುಂದಕ್ಕೆ ಬರ್ತದೆ ನೋಡ್ಕೊಂಬಿಟ್ರೆ. ಏನೋ ಸಿದ್ಧ ಸದ್ಯಕ್ಕೆ ಹಿಂದೆ ಹೂವು ಇದೆ, ಹೂವು ತೊಗೊಂಬಂದ್ವಿ. ದಿಂಡುಗಳು ತೋಮಾಲೆಗಳೆಲ್ಲ ನೋಡಿದ್ವಿ, ರೇಟ್ಗಳು ನೋಡಿದ್ರೆ ಐದು ಸಾವಿರ ಆರು ಸಾವಿರ ಇರೋ ಥರ ಇತ್ತು. ಅದಕ್ಕೆ ಕ ತೋಮ ತೋಮಲ್ ಏನಾಗಿದೆ ಹೆಸರು ಬಾರು, ಅದೇ ಪೋಣ್ಸಿರೋಂಥ ಬಾರ್ಗಳು ಹೂವು ತೊಗೊಂಬಂದ್ರೆ ಚೆನ್ನಾಗಿದೆ. ವೈಟ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನು ಮತ್ತು ವೈಟು ಮತ್ತು ಅದಕ್ಕೆ ಕುಚ್ಚುಗಳು ಎಲ್ಲ ತಗೊಂಡು ಹೋಗ್ತಾ ಇದೀವಿ. ಹತ್ತತ್ರ ನಮ್ಮೂರ ಹತ್ರ ಇದ್ದೀವಿ. ಒಳ್ಳೆ ಸನ್ರೈಸು ಓ ಚೆನ್ನಾಗಿದೆ. ಸದ್ಯಕ್ಕೆ ಎಲ್ಲ ಗಾಡಿಗಳು ಬರ್ತಾ ಇದ್ದಾವೆ, ಇನ್ನು ಯಾವುದು ಬಂದಿಲ್ಲ. ಎಲ್ಲ ಇವತ್ತು ಮಾರ್ನಿಂಗ್ ಶಿಫ್ಟ್ ಎಲ್ಲ ಗಾಡಿ ರಜಾ ಹಾಕ್ಸಿದ್ದೀನಿ. ಐಚರ್ಗೆ ಮಾತ್ರ ರಜಾ ಇಲ್ಲ, ಅಮೆಝಾನ್ ಅಲ್ಲ ಅವ್ರು ರಜಾ ಕೊಡಲ್ಲ. ಅದಕ್ಕೆ ವಾಟರ್ ವಾಶ್ ಮಾಡಿಸಿ ಲೋಡ್ ಕಳಿಸ್ಬಿಡೋದು. ಲೋಡ್ ಮಾಡ್ಕೊಂಡು ಬರೋ ಟೈಮ್ಗೆ ಎಲ್ಲ ಗಾಡಿಗೂ ವಾಟರ್ ವಾಶ್ ಮಾಡಿಸಿ ಪೂಜೆಗೆ ರೆಡಿ ಮಾಡಿಟ್ಟು ಅದು ಬಂದಿದ್ದ ತಕ್ಷಣ ಹಾರ ಹಾಕೋದು, ಪೂಜೆ ಮಾಡಿಸಿ ಅದನ್ನು ಬೇಗ ಕಳಿಸ್ಬಿಟ್ಟು ಮತ್ತು ಮಿಕ್ಕಿದ್ದೆಲ್ಲ ಪೂಜೆ ಮಾಡೋದು. ನೋಡೋಣ ಬರ್ರಿ ಏನಾಗ್ತದೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಡೈರೆಕ್ಟಾಗಿ ನಾವು ವಾಟರ್ ವಾಶ್ ಹತ್ರ ಸಿಗೋಣ. ಕ ಕಾರುಣ್ಯ ಕಾರ್ ಸ್ಪಾಗೆ ಬಂದಿದ್ದೀವಿ. ನಮ್ಮ ತ್ರೀ ಟು ತ್ರೀ ಸೆವೆನು ಬಂದದೆ. ನಮ್ಮ ಶಬೀರ್ನೆಲ್ಲ ಎತ್ತೆತ್ತು ಕ್ಲೀನ್ ಮಾಡ್ಕೊತವನೆ. ವಾಟರ್ ವಾಶ್ನ ಸ್ಟಾರ್ಟ್ ಆಗಿಲ್ಲ. ನಮ್ಮದು ಫುಲ್ ಗಲೀಜಾಗ್ಬಿಟ್ಟಿಲ್ಲ ನೋಡಿ ಕಾರು. ಟೂನ್ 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 ಕೆ ಜಿ ಅದೇ ಮಣ್ಣು. ಇದಕ್ಕೂ ವಾಟರ್ ವಾಶ್ ಮಾಡಿಸ್ಬೇಕು. ಇದೊಂದು ಲೈಟ್ ಒಂದು ಇದಾಗ್ಬಿಡು. ಇಲ್ಲಿ ನೋಡ್ರಿ. ಊಟ ಮಾಡ್ತೀಯಾ? ಬೇಡ. ಮಲ್ಕೊಂತೀಯಾ? ಹ್ಞೂ. ನಮ್ಮ ಬಾಡಿ ಬಿಲ್ಡರ್ ಸಿದ್ದು ಅವರೇ. ಸಿದ್ದು ಇಲ್ಲ ಮಗ ತೋರಿಸು. ಯೋ ಹೀರೋ. ಇದನ್ನು ಅಷ್ಟೇ, ಇದ್ರದ್ದೆಲ್ಲ ಲೋಕ ಲಾಕೆಲ್ಲ ಕಟ್ಟಾಗ್ಬಿಡೋದು. ತೋರಿಸಿ ರೀ, ಇಲ್ಲಿ ನೋಡ್ರಿ, ಇದು ಲಾಕೆ ಎಲ್ಲ ಎಳಿಯೋದು ಹೋಗ್ಬಿಡೋದು, ಇದು ಮುರಿದೋಗ್ಬಿಟ್ಟದೆ. ಹೋದ ವರ್ಷ ತಗೊಂಬಂದಿದ್ದು. ಏ ಸಿದ್ಧ, ಇದನ್ನೆಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಕಟ್ಬಿಡೋಣ. ಹೋದ ವರ್ಷ ಕಟ್ಟಿದ್ವಲ್ಲ ಆ ಥರ ಮಿಕ್ಕಿದ್ಮೇಲೆ ಹಂಗೆ ಮಾಡಿ. ಸೊ ಇದು ಇನ್ನೂ ವಾಟರ್ ವಾಶ್ ಆಗಬೇಕು. ಮತ್ತು ಹೂವು ಇಲ್ಲಿದೆ ನೋಡಿ, ಎಲ್ಲ ಕಟ್ಬೇಕು ಅದನ್ನು. ನೋಡೋಣ, ಎಲ್ಲ ಕೆಲ್ಸಗಳವೆ. ಇದಾದಮೇಲೆ next seven four zero eight fourteen feet ಬರುತ್ತೆ. ಅದಾದಮೇಲೆ three five seven one seven ಬರೋದೋಸ್ ಬರುತ್ತೆ. ಅದಾದಮೇಲೆ ಇಂಟ್ರಾ ಬರ್ತಾಯಿದೆ. ಲಾಸ್ಟಲ್ಲಿ ವಿ ಸೆವೆಂಟಿ ಬರ್ತದೆ ಅನಿಸುತ್ತೆ. ನೋಡೋಣ ಬರ್ರಿ, ಯಾವ್ದಾದ್ರು ಬೇಗ ಬರುತ್ತೋ ಅದೆಲ್ಲ ಮುಗಿಸ್ಕೊಂಬಿಟ್ಟು. ನಾನು ಅನ್ಕೊಂಡಿರೋದು ಹನ್ನೊಂದು ಗಂಟೆ ಒಳಗಡೆ ಪೂಜೆ ಎಲ್ಲ ಮಾಡಬೇಕು ಅಂತ. ಹನ್ನೆರಡು ಗಂಟೆ ಆಗ್ಬೋದು ಏನಾ? ಹನ್ನೊಂದು ಹನ್ನೆರಡು ಆತ್ಲಾ? ಒಂದು ರೌಂಡು ಟೀ ಬೇಕು ಹೋಗಿ ಬರೋಷ್ಟೊತ್ತಿಗೆ ಗಾಡಿ ಇದಿಷ್ಟು ವಾಷಿಂಗ್ ಆಗದೆ, ನಮ್ಮ ಕಾರ್ ಇಷ್ಟು ಆಗದೆ. ಮತ್ತು ನಮ್ಮ ಸಿನಿಮ್ಯಾಟಿಕ್ ಫೋಟೋಗ್ರಾಫರ್ ಇವತ್ತಿವರು, ಬ್ಯಾಕ್ಗ್ರೌಂಡು ನಮ್ಮ ಕ್ಯಾಪ್ಚರ್ ಮಾಡೋರು ಇವರೇ ಇವತ್ತೆಲ್ಲ. ಮತ್ತು ನಮ್ಮವನು ಶಬೀರ್ನೆಲ್ಲ ತೊಳ್ಕೊತಾವನೆ. ಏಯ್ ಪೂರಾ ವಿಮಲ್ ಕಾ ಸ್ಮೆಲ್ ಆ रहा है गाड़ी रे अंदर एक स्प्रे स्प्रे आता है ना फ्रेशनर, वो ले लो, पैसा दे भेजेगा। और इसका सीट कवर, पहले सीट कवर डालो इसको, जिधर मिलता है टाइम सीट कवर डाल के वो, जो आपको जैसा चाहिए वैसा ले लो। सीट कवर डाल के मुझे फ़ोन करो, आना इतना पैसा हुआ है मैं पैसा डाल दूंगा। ನೋಡಿ ಸೀಟ್ ಎಲ್ಲ ಅರ್ಧೋಗ್ಬಿಡದೆ, ಫಸ್ಟ್ ಸೀಟ್ ಕವರ್ ಹಾಕ್ಸ್ಬೇಕು, क्योंकि बैठने का सीट अच्छा है तो चला सकता है आराम से। हाँ ठीक है। ಹಿಂಗಾಗದೆ ಇರ್ಲಿ ಬನ್ನಿ, ಎಲ್ಲ ವಾಟರ್ ವಾಶ್ ಆಗಲಿ. ನಮ್ಮ ಮನು ಬಂದವನೇ, ನಮ್ಮ ಮನು ಆ ಹೇಳು, ಮನು ಆ ಹೇಳು. ಮತ್ತು ನಮ್ಮ ಇಂಟ್ರಾ ನೋಡಿ, ಇದು ಬಂಡೆ ಆಗಿದ್ದು. ಅವನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ವಾ, ನೋಡಿ ಇವೆಲ್ಲ ನೋಡಿ, ಇದು ಇದು ಹೊಡೆದು ಹಾಕಿದ್ನು. ಇಲ್ಲಿ ನೋಡ್ರಿ ಕಾಣಿಸ್ತಾ ಇದೆ ಡೆಂಟು, ಇದು ಡೆಂಟು. ಮತ್ತು ಇಲ್ಲಿ ಪ್ಯಾಚ್ ವರ್ಕ್ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಪ್ಯಾಚ್ ವರ್ಕ್ ಕಾಣಿಸ್ತಿದ್ಯಾ? ಅದು ಫುಲ್ ಹೋಗ್ಬಿಟ್ಟಿತ್ತು. ಮತ್ತು ಇದೆಲ್ಲ ಎಂಟೈರ್ ಹೊಸದು. ನಿಮ್ಮ ಲಾಸ್ಟ್ ನಾನು ಹಳೆ ವ್ಲಾಗ್ಸ್ ನೋಡ್ರೆ ಇಲ್ಲಿ ನಾನು ಫ್ಲ್ಯಾಗ್ ಕಟ್ಟಕ್ಕೆ ಒಂದು ಮಾಡಿಸಿದ್ದೆ, ಅದಿಲ್ಲ, ಯಾಕಂದರೆ ಇದೆಲ್ಲ ಹೊಸದು ಹಾಕ್ಸಿರೋದು ಅದಕ್ಕೆ. ಮತ್ತೆ ಹಿಂದೆ ತೋರಿಸ್ತೀನಿ ಬರ್ರಿ, ಯಾಕಂದ್ರೆ ಒಂದು ಕ್ಲಾರಿಟಿ ಲಾಸ್ಟ್ ವ್ಲಾಗಲ್ಲಿ ಎಲ್ಲ ಹೇಳಿದ್ನಲ್ಲ ಅದು ನೋಡ್ರಿ. ಇದು ಗುದ್ದುದ ಇಲ್ಲಿ ನೋಡಿ ಇದು. ಮತ್ತೆ ಇಲ್ಲಿ ನೋಡಿ ಹೆಂಗೋಗಿದೆ ಒಳಕ. ಇದು ಇದು ಹ್ಞೂ ಇದೆ ಇಲ್ಲ ಬಿಡಿ, ಇದು ಎಕ್ಸೆಲ್ ಬಂದು ನಮ್ಮ ಗಾಡಿ ಗುದ್ಕೊಂಡಿದ್ದ ಅವಾಗ ಆಗಿದ್ದು. Eight two double one Gowtham Royals. So ಸದ್ಯಕ್ಕೆ ಹೋಗಿ ಓಲೆ ತೊಗೊಂಬರಂ ಬರ್ರಿ, ಹೊಲ ಬೈಕು ಇವೆಲ್ಲ ತೊಗೊಂಬಂದ್ಬಿಡೋಣ ಗಾಡಿಗಳೆಲ್ಲ. ಸದ್ಯಕ್ಕೆ ನಮ್ಮ ಆರ್ ಒನ್ ಫೈವ್ನ ಕೋಲ್ಡ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಮತ್ತು ನಮ್ಮ ಹಳೆ ಹುಲಿನ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಮನೋರು. ಚೌಕ್ ಹಾಕ್ ಮಚ್ಚ, ಚೌಕ್ ಇಲ್ಲಿ ಇರ್ತದಿರು, ಇಲ್ಲಿದೆ ಗೊತ್ತಾ? ಇದು ಹೇಳಿ ಹಿಂದಕ್ಕ ಇಲ್ಲ ಬಾ ಚೌಕು. ಓಕೆ ಈಗ ನೋಡಿ, ಎಕ್ಸ್ಲೇಟರ್ ಹೋಗ್ಬೇಡ, ಜಸ್ಟ್ ಕಿಕ್ ಮಾಡಿಬಿಡು.
Okay sir.
ಏನು ಪೆಟ್ರೋಲ್? ಹಾಂ ಬಿಡು ಬಿಡು ಮಚ್ಚ. ನಿಯರ್ಲಿ ಒಂದು ಸಿಕ್ಸ್ ಈ ಮನೆಗೆ ಬರೋಕ್ಕೆ ಮುಂಚೆ ಅಲ್ಲಿ ಒಂದು ಸಿಕ್ಸ್ ಮಂತ್ಸ್ ಹೋದ್ವು ಆಯ್ತು ಪೂಜೆ.
ಸೈಲೆಂಟ್ ಆಗಿ ಇಟ್ಬಿಟ್ಟಿದ್ದಲ್ಲ.
ಇದು ಚೌಕ್, ಆಟೋ ಚೌಕು, ಆಟೋ ಚೌಕ್.
ಏ ಅಂಗ್ರೇಜ್ ಅಂತೆ.
ನಮ್ಮದೆಲ್ಲ ಹೊಸ ಗಾಡಿ ಇವೆಲ್ಲ ಫ್ರೆಶ್ಶು. ನಮ್ಮ ಲೈಫಲ್ಲಿ ಫಸ್ಟ್ ಟೈಮ್ ಗಾಡಿ ಕಾಸು ಕೊಟ್ಟು ಅಂದರೆ ಈ ಲೈಫಲ್ಲಿ ಬಂದಿದ್ದು ಮೊದಲ ಗಾಡಿ ಇದು. ಸ್ಪ್ರಿಂಗ್ ಹೋಗ್ಬಿಡೋ ಇದು ಅಲ್ಲ, ಟೆಕ್ನಾಲಜಿ ಟೆಕ್ನಾಲಜಿ ಅನ್ನೋದಷ್ಟೇ. ಈ ಹಣ್ಣು ಗಾಡಿ ಓಡಿಸೋದು ಕಲ್ತಿದ್ದೆ ಈ ಗಾಡಿಯಲ್ಲಿ. ಇದಲ್ಲ ಫಿಯರ್, ಓ ಫಿಯರ್ ಒಂದಿತ್ತು, ಫಿಯರ್ ಅದೊಂದು ಕಲ್ತಿದ್ದು.
ಇದಲ್ಲ ಬಿಯರ್.
ಇದು ಅಷ್ಟೇ ನೋಡ್ರಿ ಹೆಂಗಾರೆ ಕಂಡೀಷನ್. ಎಕ್ಸಾಸ್ಟು ಇದು ಸೀಟೆಲ್ಲ ಹರಿದೋಗ್ಬಿಡೋದೆ ಅಷ್ಟೇ. ದುಡ್ಡು ಅದೇ ಟೈಮು ಸಿಕ್ಕಿಲ್ಲ ಅಂದರೆ ಹಿಂಗೆ ಆಗೋದು. ಬಾ ಮಚ್ಚ, ಗೇರ್ ಹಾಕೊಂಡು ಸ್ಟಾರ್ಟ್ ಮಾಡ್ಕೊಂಬಾ. ಈ ಗಾಡಿ ಓಡಿಸ್ತಾ ಇದ್ರೆ ಖುಷಿನೇ ಬೇರೆ. ಇದಕ್ಕೆಲ್ಲ ಹ್ಯಾಂಡಲ್ ಬಾರ್ ಚೇಂಜ್ ಮಾಡಿಸಿ ಏನೇನೋ ಮಾಡಿಸ್ಬಿಟ್ಟಿದ್ದೆ. ಹಾಂ ಹೇಳಪ್ಪ,
ತುಂಬಾ ಮೇಲೆ ಆಯ್ತು ಮರಿ.
ಏಳು ಮೇರೆ ಇದೆ ಅಣ್ಣ. ಅದು ತ್ರೀ ನೈಂಟಿ ಅಲ್ಲ, ಒನ್ ಫಿಫ್ಟಿ ಇದು ಬಡವ್ರ ಗಾಡಿ. ಓಹೋ, ಏನು ನಿಂದು ಡ್ಯೂ ತ್ರೀ ನೈಂಟಿ ಅನ್ಕೊಂಡ್ಬಿಟ್ಟಿದ್ಯಾ? ಬಟ್ ನನ್ನ ಗಾಡಿ ನೋಡೋಕ್ಕೆ ಒಂಥರ ಖುಷಿ. ಪೆಟ್ರೋಲ್ ಖಾಲಿ ಏನಾಗಬಾರ್ದು ಅಂದ್ಕೊಂಡು ಅದೇ ಆಗೋಯ್ತು, ಪೆಟ್ರೋಲ್ ಖಾಲಿ. ಸೊ ಇತ್ತಲ್ಲ
ಹಿಂದೆ ಏನಿಲ್ಲ ಅಲ್ಲ
ಏರು ಯಾವ್ದ್ರಲ್ಲಿ?
ಇದು
ಮುಂದೆದ್ರಲ್ಲಿ ಕಮ್ಮಿ ಇದೆ ಏರು, ಎರಡು ಎತ್ತಿಲ್ಲಲ್ಲ. ಇದು ಅದು ಸ್ಟ್ಯಾಂಡ್ ಹಾಕು, ನಾನು ಟೋ ಮಾಡ್ತೀನಿ, ನೀನು ಕುತ್ಕೋ. ಇಲ್ಲ ನೀನು ಟೋ ಮಾಡ್ತೀಯಾ?
ನನಗಾಗಲ್ಲ ಗುರುವೆ, ನೀನ್ ಮಾಡು.
ಓ, ಬಟ್ ನಿನ್ನ ಟೋ ಮಾಡೋಕಂದ್ರೆ ನನಗೆ ಕಷ್ಟ. ಅದೊಂದು ಮುನ್ನೂರು ಕೆ ಜಿ ಗಾಡಿ, ನೀನೊಂದು ಮುನ್ನೂರು, ಆರುನೂರು ಕೆ ಜಿ ತಾಳ್ಬೇಕು ಅಲ್ಲ ಗಾಡಿ ಸೈಡ್. ನಮ್ಮದು ಇದು ಹಸ, ಹೈಬ್ರಿಡ್ ಹಸ ಇದು. ನೋಡ್ರಿ ಸ್ಟ್ಯಾಂಡ್ ತೆಗಿಯಕ್ಕೆ ಹೆಂಗೆ ಓದಾಡ್ತಾವನೆ. ಇವಾಗ ನೋಡ್ರಿ ಹೆಂಗೆ ಹೇಳ್ತಾನೆ.
ಗಾಡಿ ಮೇಲೆ ಲವೆಲ್ ಔಟ್ ಏನಾಯ್ತು?
ಅಲ್ಲ, ನೀನು ಎಷ್ಟು ಸ್ಲಿಮ್ಮು ಫಿಟ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ ಜನಕ್ಕೆ. ನಮ್ಮ ಬ್ಯಾಚಲ್ಲೇ ಫಿಟ್ಟೆಸ್ಟ್ ಪರ್ಸನ್ ಇವನೇ. ಹಾಂ ಸರಿ ಬಾ ಗಾಡಿ ಇಟ್ಕೊ.
ಸರಿ ಆಯ್ತು.
ಎಷ್ಟೋ ದಿನಗಳಾದ್ಮೇಲೆ ನನ್ನ ಗಾಡಿಗಳು ಎಲ್ಲ ಗಾಡಿಗಳು ನಾನು ಕಷ್ಟ ಬಿದ್ದು ದುಡ್ಡು ತೊಗೊಂಡ್ರೆ ಎಲ್ಲ ಗಾಡಿಗಳು ಒಂದೇ ಕ ಒಂದೇ ಸ್ಪಾಟಲ್ಲಿ ಇದ್ದಾವೆ. ನಮ್ಮ ಫೋರ್ಟೀನ್ ಫೀಟು, ನಮ್ಮ ತ್ರೀ ಟು ತ್ರೀ ಸೆವೆನು ಫಸ್ಟ್ ಬಡ ದೋಸ್ತು, ನಮ್ಮ ಇಂಟ್ರಾ ಇವನು ಶಬೀರ್ನು, ನಮ್ಮ ಅಸೆಂಟ್ ಗಾಡಿ, ಅಸೆಂಟ್ ಗಾಡಿ ಆದಮೇಲೆ ಓಲಾ, ಓಲಾ ಮೇಲೆ ಒಂದು ಹಸು, ಮತ್ತು ನಮ್ಮ ಆರ್ ಒನ್ ಫೈ, ನಮ್ಮ ಪಲ್ಸರು, ಮತ್ತು ನಮ್ಮ ಇಂಟ್ರಾ ವಿ ಸೆವೆಂಟಿ, ಮತ್ತು ಇದು ಅವೆಲ್ಲ ನಮ್ಮ ಡ್ರೈವರ್ ಎಲ್ಲ ಎತ್ತಿಟ್ಕೊಂತಾರೆ ಇವರು. ನಮ್ಮ ಡ್ರೈವರ್ಲು ಇಲ್ಲಿ ನೋಡಿ ನಮ್ಮ ಕಳ್ಸಿದ್ದೀನಿ.
ನಾನು ಈ ಗಾಡಿ ಡ್ರೈವರ್,
ಇದು ಇದು ಏನು ಯಾರ್ದು ಗಾಡಿ ಇದು?
ನಾನು ಈ ಗಾಡಿ ಡ್ರೈವರು.
ಹಾಂ
ಅಷ್ಟು ಅಷ್ಟು ಅಪ್ಲೋಸ್ ಏನಕ್ಕೆ ತರ್ತೀಯ?
ಆಯ್ತು, ದೂರಿಂದ ಹೇಳಿ, ಏನು ಮಾಡ್ತಾ ಇದೆಯಾ?
ನಾನು ಈ ಗಾಡಿ ಡ್ರೈವರ್.
ನಿಂದೆ ಇದು? ಹಾಂ ಭಯ, ಇಸ್ಕ ಪೈಸಾ ಇಸ್ಕ ಇಲ್ಲ ಉಸ್ಕಾ ಗಾಡಿ ತ್ರೀ ತೌಸಂಡ್.
ತ್ರೀ ತೌ
ಹಾಂ ಕಾಸ್ಟ್ಲಿ ಇದು ಓಲಾ ಗಾಡಿ, ಎಲ್ಲ ಗಾಡಿ ಸೇರಿಸಿ. ಇದ್ಯಾರ್ದು ಗಾಡಿ?
ಅದು ನಂದೆ, ಎಲ್ಲ ನಂದೆ, ಎಲ್ಲ ಎಲ್ಲ.
ಅದು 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 ಅಚ್ಚಾ, ಒಂದೊಂದು ಗಾಡಿಗೆ ಇಪ್ಪತ್ತೈದು ಇ ಎಮ್ ಐ ಅಂದರೆ ಒಂದು ಲಕ್ಷ, ಡ್ರೈವರ್ಗೆ ಇಪ್ಪತ್ತೈದು ಅಂದರೆ ಒಂದು ಲಕ್ಷ, ಒಂದು ಎರಡು ಲಕ್ಷ ಕೊಡ.
ಹಾ, ನಂಗೆ ಅಷ್ಟು ಚೀಪ್ ಅಮೌಂಟ್ ಎಲ್ಲ ಕೇಳ್ಬೇಡ
ಚೀಪ್ ಅಮೌಂಟು ಒಂದು ಎರಡು ಕೋಟಿ ಕೊಡು.
ಬಿಡೋಣ. ಆಯ್ತು ಬಾತು, ಬೇಗ ಹೋಗೋಣ.
ಕಾರ್ ಎತ್ಕೊಂಡು ಅಲ್ಲಿ ಹೋಗೋಣ, ಗ್ರೌಂಡ್ ಹತ್ರ ಹಾಕ್ತೀನಿ, ನೀನು ಇದನ್ನು ಗ್ರೌಂಡ್ ಹತ್ರ ಹಾಕು ವಾಪಸ್ಸು. ಬೇಡ, ಇದು ಇಲ್ಲಿ ಎತ್ಕೊಂಬ ವಾಪಸ್ಸು.
ಅಲ್ಲ, ನನ್ನ ಗಾಡಿ ಎತ್ಕೊಂಬರೋಣ, ಈ ಗಾಡಿ ಅಲ್ಲೇ ಹಾಕ್ಬಿಡೋಣ.
ಈ ಗಾಡಿಯಲ್ಲಿ ಹಾಕೋಣ, ಈ ಗಾಡಿ ಎತ್ಕೊಂಡು ಮನೆ ಹತ್ರ ಹೋಗ್ಬಿಟ್ಟು ಇದನ್ನ ಗ್ರೌಂಡ್ ಹತ್ರ ಹಾಕ್ಬಿಟ್ಟು ನಿನ್ನ ಗಾಡಿಗೆ ಬರೋಣ, ಮತ್ತೆ ಒಂದೊಂದು ಎತ್ಕೊಂಡು ಕರ್ಕೊಂಡು ಹೋಗೋಣ.
ಹಾಂ ಆಯ್ತು, that I said.
Okay okay ಬಿಡಪ್ಪ, ಆಯಿತು. ಏನು ಸ್ನಾನ ಮಾಡ್ಕೊಂತಿಲ್ಲ, ಹಿಂಗೆ ಹೀರೋ ಇದ್ದಂಗಿದೆ ಬಿಡ.
ಇದು ನಾನು ನಾನು ಓನ್ಲಿ ಕ್ಲೀನಿಂಗ್ ಪೋರ್ಷನ್ವರೆಗೂ, ಲೈಕ್ ನಿನಗೆ ಇದೆಲ್ಲ ತಗೊಂಡೋಗಿ ಅಲ್ಲಿ ಇರೋವರೆಗೂ ಅಷ್ಟೇ. ಅದಾದ್ಮೇಲೆ ನಾನು ಮನೆಗೆ ಹೋಗ್ತೀನಿ, ಪೂಜೆಗೆ ಇರಲ್ಲ ನಾನು.
ಯಾಕೆ
Bro, I need to go night shift bro.
Night shift ಹೋಗೋ, ಬೆಳಿಗ್ಗೆಲ್ಲ ಖಾಲಿ ಅಲ್ಲ.
ನಿದ್ದೆ ಮಾಡೋದಾ ಬಾಯ್?
ನಿದ್ದೆ ನನಗಿಂತ ನಿದ್ದೆ ಇಂಪಾರ್ಟೆಂಟ್ ಮಚ್ಚ. ಹಾಂ ಏನೋ ಸರಿ, ಓಕೆ ಓಕೆ.
ಅಲ್ಲ ಅಲ್ಲ ಅಲ್ಲ, ನಿದ್ದೆ is important.
ನನ್ನ ಫ್ರೆಂಡ್ ನನಗಿಂತ ಆಹಾ ಎಲ್ಲೆಲ್ಲಿ ನೋಡ್ತಾರೆ.
ಸರಿ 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 ಸರಿ, ಬಾ ಹೋಗೋಣ.
ಸರಿ ಆಯ್ತು ಬಿಡು, ಬರೋಣ. ಹಾಂ, ಅದು ನಮ್ಮ ವಿ ಸೆವೆಂಟಿ ವಾಷಿಂಗ್ ಆಗದೆ. Okay, V seventy right five seven one seven ಬಂದರೆ ನಮ್ಮ ಇಂಟ್ರಾ ರೆಡಿ ಆಗ್ತದೆ. ನಮ್ಮ ಬಡದೋಸ್ ವಾಷಿಂಗು. ನಮ್ಮ ಕ್ಯಾಮ್ರಾಮನ್ ಏನೋ ಇವರು ನಮ್ಮ ಇವತ್ತು ಸಿನಿಮ್ಯಾಟಿಕ್ ಫೋಟೋಗ್ರಾಫರ್ ಅಂತ ಇವರು.
ಹೌದಾ?
ಹಾಂ, ಸಿನಿಮ್ಯಾಟಿಕ್ ಎಲ್ಲ ನೋಡು, ಫುಲ್ಲು ಹೈಪ್ ನೋಡಿ ಹೆಂಗಿದೆ ಗೇಜ್ ನೋಡಪ್ಪ ಫುಲ್ಲು.
ಕ್ರೀಡ್ ಅಸಾಸಿನ್.
ಹ್ಞೂ, ಹೆಂಗೆ ಅವರೆಲ್ಲ ಹಂಗೆ. ಪಲ್ಸರ್ ಅಲ್ಲೆಲ್ಲೋ ವಾಷಿಂಗ್ ಆಗ್ತಾ ಇದೆ. ಮಚ್ಚ ನಿನ್ನೂ ಮಾಡಿಸ್ಬಿಡು, ನಿನ್ನಕ್ಕೂ ಹಂಗೆ ಪೂಜೆ ಮಾಡ್ಬಿಡೋಣ. ಮಾಡಿಸ್ಬಿಡ.
ಅಮ್ಮ ಅವತ್ತು ಮಾಡಿದ್ನಲ್ಲ
ಅಲ್ಲ, ನೀನು ಮಾಡಿಸೋ, ಶೇರ್ ಹಾಕು. ಅದ್ಯಾವ್ದು ರೀಲ್ ನೋಡಿದ್ಯಾ?
ಅದ ರೀಲ್ ಏ ತಿನ್ನೋ ಇರ್ಲಿ
ನಾಲ್ಕು ಜನ ತಿಂತಾ ಇರ್ತಾರೆ, ಇವ್ನು ನಂಗೆ ಬೇಡ ಅಂದ್ರೆ ಮತ್ತೆ ಸ್ವಲ್ಪ ಟೇಸ್ಟ್ ನೋಡಿ ತಿನ್ಸ್ಬಿಟ್ಟು ಹಾಂ ಡಿವೈಡ್ ಬೈ ಫೋರು.
ಸ್ವಲ್ಪ ಮೂರು
ಹ್ಞೂ, ಹಂಗೆ ಮಾಡೋಣ, ಮಾಡ್ಸು ಪೂಜೆ ಮಾಡಿಸೋಣ. ನಮ್ಮವನು ಎಷ್ಟು ಇದು ಮಾಡ್ತಾವ ಅಂದ್ರೆ ಇಲ್ಲೂ ಮ್ಯಾಚ್ ನೋಡ್ತಾನೆ.
ಬೇಡ ನಂಗೆ.
ಏನಾಗ ಸ್ಕೋರ್ ಮಚ್ಚ?
ಸಿರಾಜಣ್ಣ ಫಸ್ಟ್, ಸಿರಾಜಣ್ಣ ಫಸ್ಟ್ ಅವ್ರು ಮೇಡೇನು.
ಹೆಡ್ಡಿಗೆ ತಲೆಗೆ ಶೂಟ್ ಮಾಡಬೇಕು. ಮೇಡಿನೋ ಮಿಯಾಬಾಯಿ
ಹಾ ಹೂ ಚೆನ್ನಾಗಿ ಮಾಡ್ತಾವನು ಮಚ್ಚ ಔಟ್ ಸಿಂಗರು. ನೋಡೋಣ ಹಾ ತ ಯಾವ್ದೋ ಗೊತ್ತಿಲ್ಲ.
ಏನು ಕಾರ ಅದು ಓಟನು ಯಾರ. ಸೊ ಅಯ್ಯೋ ಮಲಗಿಸ್ಬಿಟ್ರು ನನ್ನ ಗಾಡಿನ ನೋಡ್ರಿ, ಮಲಗಿಸ್ಬಿಟ್ಟು ಮಲಗಿಸ್ಬಿಟ್ಟು ನೀರು ಹೊಡಿತಾವ್ರೆ. ಮಣ್ಣುಗಳು ಜಾಸ್ತಿ ಬಂತು ಒಟ್ನಾಗ. ನಮ್ಮ ಇಂಟ್ರಾದ ಸಿಸ್ಟಮ್ಮು ಯಾಕೆ ಸಿಸ್ಟಮ್ ತೆಗ್ದಾಕ ವೈರಿಂಗ್ ಏನು ಬಿಚ್ಬಿಟ್ಟವನ ಅದಕ್ಕೆ ಏನೋ ಬಿಚ್ಚಿಟ್ಟ ನೋಡೋಣ.
ಹೂ
ಗಾಡಿಗಳ ಹತ್ರ ಒಂದು ಗಾಡಿಗಳೆಲ್ಲ ಈ ಕಡೆ ಇಲ್ಲ. ಏ ಅಲ್ಲಿ ಹಾಕ್ಸ್ಬಿಡು ಲೈನ್ ಅಪ್ ಆಗಿ. ಇಲ್ಲ ಇಲ್ಲಿ ಹಾಕ್ಸ್ತೀಯಾ? ಅಲ್ಲೋ ನಾವು ಅಲ್ಲಿ ಹಾಕಿದ್ರೆ ಕಾರ್ ಇಲ್ಲಿ ಬರುತ್ತೆ. ಇಲ್ಲಿ ಜಾ ಹಾಂ ಲಾಸ್ಟ್ಗೆ ಹಾಕ್ಸು. ಬಡದೋಸ್ ಲಾಸ್ಟ್ ಐಚರ್ ಸೆಂಟ್ರಿಗಿರ್ಲಿ. ಏ ಬ ಸೆಂಟ್ರಲ್ ಐಚರ ಹೇಳೋದ್ ಕೇಳಿಸ್ಕ. ಆ ಲಾಸ್ಟ್ ಈ ಲಾಸ್ಟ್ ಬಡ ದೋಸ್ತ, ಅದ್ರ ಪಕ್ಕದಲ್ಲಿ ಇಂಟ್ರಾ ಇಂಟ್ರಾ. ಹಾಂ ಓ ಲಾಸ್ಟ್ ಮೇದಲ್ಲ ಸೆಂಟ್ರಲ್ ಐಚರ್ ಇರ್ಲಿ, ಕರೆಕ್ಟಾಗಿ ಇರ್ತದೆ. ಹಾಂ ಇರ್ಲಿನೋ ಬಂದ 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 ಬಿಡು ಹಾಕ್ಲಿ. ಹೆಂಗೊಂದು ಹಾಕ್ರ ಬೇಬೇಕಪ್ಪ. ಇದು ಎಷ್ಟು ಉದ್ದ ಆತದ ನೋಡಮ್ಮ ಬಾ ಮಚ್ಚ. ನಮ್ಮ ಐಚರು ಬಂದದೆ, ರಿವರ್ಸ್ ಹಾಕ್ಸ್ತಾ ಇದ್ದೀವಿ. ನಮ್ಮ ಗಾಡಿಗಳಿಗೆಲ್ಲ ಹೂವಾಗ್ಲು ರೆಡಿ ಆಗ್ತಾವೆ. ನಮ್ಮ ಗಾಡಿಗಳೆಲ್ಲ ಅದನ್ನು ಹಾಕ್ಸ್ಬೇಕು. ಬಾ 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 ಬಾ. ನೋಡಿ ನಮ್ಮ ಕಾರು ಆ್ಯಕ್ಚುಲ್ ಓನರ್ ಬಂದವ್ರೆ, ದುಡ್ಡಿರೋರು, ಮದುವೆ ಆತವ್ರೆ. ಎಲ್ಲ ವಿಶ್ ಮಾಡಿಬಿಡಿ, ಆಲ್ the best ಅಂತ ಮದುವೆಕ. ಏನು ಮಚ್ಚ ಮದುವೆ ಆಗ್ತಾ ಇದೆಯಾ? ಏನು ಯಾರಿಗಾನ ಏನು ಹೇಳ್ತೀಯಾ?
ಏನು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಷ್ಟೇ.
ಓ ಸರಿ ಸರಿ ಆಯ್ತು, ದಾರಗಳು ಕಟ್ಟಂಬರ್ರೆ ಎಲ್ಲ. ಓಹೋ ಏನು ಎಂಪ್ಲಾಯೀಸು ಹಿಂಗವ್ರಪ್ಪ. ಏ ನಿಮ್ ಬರೋದ್ರಾಗ ಇರಲೇ, ಬರ್ಬೇಡ ನಿಲ್ಲೇ. ಸರಿ ಸರಿ ಆಯ್ತು, ಬೇಗ ಬಾ ಬೇಗ ಬಾ ಮಚ್ಚ. ಮೂರು ಇಡ್ತೀಯಾ? ಚೆಲ್ಕೊಂಡು ಹೋಗಿ ಸುಮ್ಮನೆ ಲೈಟಾಗೆ, ಗ್ಲಾಸ್ ಮೇಲೆ ಬೇಡ. ಹಾಂ ಇಲ್ಲಿ ಇಲ್ಲಿಡು, ದೇವ್ರ ಹತ್ರ ಇಡು, ದೇವ್ರ ಹತ್ರ ಇಡು ಇಲ್ಲಿ.
ಮೇಲೆ ಇಟ್ಟರೆ ಚೆನ್ನಾಗಿತ್ತು, ಇಲ್ಲಿ ಇಲ್ಲ.
ಶಾನ್ ಹಾಂ ಅಲ್ಲ ಅಲ್ಲ ಹಾಕು. ಏನಪ್ಪ ಜೆ ಸಿ ಬಿ ಓನರ್ಲೆಲ್ಲ ನಮ್ಮನ್ನು ಸಿಗೋದೇ ಕಮ್ಮಿ. ಹೂ ಒನ್ನು ಸಿಂಪಲ್ ಒನ್ನು.
ಸಿಂಪಲ್ ಒನ್ ಮತ್ತೆ ಗಾಡಿ ಬಿಟ್ಬಿಡ್ತೀವಿ.
ಏ ಬಡವರು ಅಲ್ಲ. ಅಯ್ಯೋ ಯಾಕೆ ಆನ್ ಮಾಡಿಬಿಟ್ಟವ್ರೆ? ಎಲ್ಲೋತದ ಗಾಡಿ ನೋಡಪ್ಪ, ಎಲ್ಲ ದುಡ್ಡಿರೋರು ನೋಡ್ರಿ ಜೆ ಸಿ ಬಿ ಹೋಗ್ತದ, ಒಂದೇ ಜೆ ಸಿ ಬಿ. ಹ್ಞೂ ಏನು ಮಾಡೋಕ್ಕಾಗಲ್ಲ. ಸೆಂಟ್ರಿಗೆ ಮಾತ್ರ ವೈಟ್ ಹಾಕ್ಸ್ತಾ ಇದೀನಿ, ಯಾವ ಥರ ಕಾಣಿಸ್ತದ ಗೊತ್ತಿಲ್ಲ, ಬಟ್ it's okay, ಚೆನ್ನಾಗಿ ಕಾಣಿಸ್ತದೆ ಅನ್ಸುತ್ತೆ ಕಾಂಬಿನೇಷನ್ ಈ colour purple white. So yeah ಬನ್ನಿ ಎಲ್ಲ ಮುಗಿಸ್ಲಿ. ಗಣ್ಯ ವ್ಯಕ್ತಿ ಏನಂದರೆ ಚೀಫ್ ಗೆಸ್ಟು ಚೀಫ್ ಗೆಸ್ಟ್ ಬಂದಿದ್ದಾರೆ ನಮ್ಮ ನಿತಿನ್ ಅವರು, ಮತ್ತು ನಮ್ಮ ಐಚರ್ ಆ್ಯಕ್ಚುಲ್ ಓನರ್ ಇಲ್ಲಿದ್ದಾರೆ ನೋಡಿ. ಏ ವಾವ್ ಕ್ಯೂಟಿ ಅವನ ಹ್ಞೂ ಅಷ್ಟೇ. ಸಿನಿಮ್ಯಾಟಿಕ್ ವಿಡಿಯೋಗ್ರಾಫರ್ಗೆ ಯಾಕೋ ಟೆನ್ಷನ್ ಏನೋ ಮಾಡ್ತಾವ್ರೆ ಇಲ್ಲಿ. ಅದೊಂದು ಬಾನೆಟ್ ಮುಚ್ಚಬೇಕು. ಹಾಂ ವಾವ್ ಸಕ್ಕತ್ತಾಗಿದೆ ಬಿಡು, ಚೆನ್ನಾಗಿದೆ ಅದು. ಹಿಂದೆಯಿಂದ ಏನು ತೊಂದರೆ ಇಲ್ಲ, ಬಟ್ ಅದೇ ಒಂದು ಉದ್ದ. ಬಟ್ ನಾನೇನು ಗೊತ್ತಾ, ಹಿಂದೆಗಿಂತ ಮುಂದ್ಗಡೆ ಚೆನ್ನಾಗಿದಲ್ಲ ಸೆಂಟ್ರಾಗ ಐಚರೆಲ್ಲ. ಓಹೋ ವೈಟ್ ಹೆಂಗೆ ಕಲರು ಗ್ರೇಟ್ ಚೆನ್ನಾಗಿ ಕಾಣಿಸ್ತದ ಕ್ಯಾಮ್ರಾದಾಗ ಇವೆಲ್ಲ. Blue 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 colour. But ನಾ ನಾನು ಯಾವ ಕಲರ್ ಕಾಣಿಸ್ತಾ ಇದೀನೋ, ಗೌರ್ಮೆಂಟ್ ಕಲರ್, ಏನು ಮಾಡೋಕ್ಕಾಗಲ್ಲ. ನನಗಿಂತ ಬೆಳ್ಳಗಿದೆ ನೋಡ್ರಿ. ಇಲ್ಲ ಬಾರ ಇಲ್ಲ ಹೆಂಗಿದೆ ನೋಡಿ ನೋಡಿ ನಮ್ಮವ್ರು ನೀರು ಹುಡುಕ್ತಾವನೆ. ಯಾಕೆ ನೀರು ಹುಡುಕ್ತಾ ಇರೋದು?
ನೀವು ಫೆಸಿಲಿಟೀಸ್ ಎಲ್ಲ ಕೊಡಬೇಕು, ಸುಮ್ಮನೆ ಮಾಡ್ಬಿಟ್ರೆ ಬಿಟ್ಬಿಡೋದಲ್ಲ.
ಹಾಂ
ನೀರ್ ಬೇಕು ಅಂದ್ರೆ ಅಲ್ಲಿವರೆಗೂ ಹೋಗ್ಬೇಕು.
ಓನರ್ಗಳು ಓನರ್ಗಳು ಬೆಳಗ್ಗೆ ಆ ಮಾರ್ಕೆಟಿಗೆ ಬರೆದ್ರೆ ಅಲ್ಲಾಡ್ಸ್ಕೊಂಡು ಹನ್ನೊಂದು ಎರಡು ಗಂಟೆಗೆ ಬರೋದಲ್ಲ, ಬರಬೇಕು. ಹಾಂ ಫೋಟೋ ಇಡ್ಸ್ಕೊತಾ ಇದೆಯಾ? ಓಕೆ ಹಾಕಿದ್ದೇನೆ ಎಲ್ಲದಕ್ಕೂ ಗಂಧ ಮಚ್ಚ. ಹಾಂ ಸ್ವಲ್ಪ ನೀರು ಹಾಕ್ಕೊಬೇಕು. ಹಾಂ ಆಯ್ತು ಆಯ್ತು, ಇದೆಯಪ್ಪ ಇದೆಯಪ್ಪ. ಈಗ ನಾವು ನಮ್ಮ ನಿತಿನ್ ಅವರ ಫೋನಾಗ ರೆಕಾರ್ಡ್ ಮಾಡ್ತಾ ಇದ್ದೀವಿ. ನಮ್ಮ ಏನಂದ್ರೆ ಸೆವೆಂಟೀನ್ ಏಯ್ಟೀನ್ ಇದಾ?
ಸೆವೆಂಟೀನ್
ಏಯ್ಟೀನ್ ಬಂದೇ ಇಲ್ಲ ಇನ್ನು. ಅಂದರೆ ನಾವು ಅಪ್ಡೇಟ್ ಆಗಿಲ್ಲ, ನಮ್ಮದೆಲ್ಲ ತರ್ಟೀನ್ ಅಲ್ಲ ಇನ್ನು, ಅದಕ್ಕೆ.
ಏ ಅದ್ಮೋ ಅದ್ಮೋ
ಹಾಂ ಹದಿಮೂ ಹದಿಮೂರು ಹದಿಮೂರಾಗ ಹದಿಮೂರದು. ನಾನು ಓ ನಮ್ಮ ಗಾಡಿ ಡೆಲಿವರಿಲಿದ್ದರೆ ಈ ಥರ ಸಿನಿಮಾಟೋಗ್ರಫಿ. ಈಗ ಇದಕ್ಕೆ ಯಾಕೆ ಹಾಕ್ರಿಲ್ಲ ಅಲ್ಲಿ? ಇದೇನು ಮಾಡಿತ್ತಾ? ಏ ಯಾಕೆ ಹೋಗ್ರ ಅಲ್ಲಿ?
ಇಟ್ಸ್ಕೊಂಡ್ಬಿಟ್ಟಿರೋದು
ಇದಕ್ಕೊಂದು ಮಾತ್ರ ಮಿಟ್ಟೆ ಎಲ್ಲ ಮಾಡಿದ್ರಲ್ಲ.
ಓಲಕ್ ಹಾಕೇ ಇಲ್ಲ ಅವರು.
ಹ್ಞೂ ಓಲಾಗ ನೋಡು ಪಾಪ.
ಓಲಾ ಅಷ್ಟೇ ಬಿಡು. ಅವ್ರನ್ನ ಅವ್ರನ್ನ ಹೇಳವ ಫಸ್ಟ್ ಐನೂರ್ನ.
ಐನೂರು ಅವ್ರು ಐನೂರು ಅಂತ ಪಾರ್ಟ್ ಟೈಮ್ ಅವರು. ಮದುವೆ ಫಿಕ್ಸ್ ಆಗೋದಲ್ಲ, ಎಲ್ಲ ಕಲಿಬೇಕೀಗ. ಎಲ್ಲ ಅತ್ತೆ ಮನೆಯಲ್ಲೇ ಚಪ್ಪಲಾಗ ಹಾಕ್ತಾರೆ ಅವ್ರಿಗೆ. ಅಂದರೆ ನಾವು ಒಬ್ಬ ಅವಾಗ ನಾವು ಹದಿನೈದು ವರ್ಷದಿಂದ ಅವನೇ ಪೂಜೆ ಮಾಡಿದೆ, ಯಾವ ಪೂಜೆ ಬಂದನು ಅಷ್ಟು ಕ್ಲ ಭಕ್ತಿಯಿಂದ ಮಾಡ್ತಾರೆ ಪೂಜೆ.
ಹ್ಮ್ ನೋಡಿ.
ಹಾಕಿ ಹಾಕಿ ಹಾಕಿ, ತೊಂದರೆ ಇಲ್ಲ.
ಇದನ್ನ ನಾನೇ ಎತ್ತದು?
ನೀವು ಯಾವ್ದು ಬೇಕು ಎತ್ಕೊಳ್ಳಿ.
ಮುಗೀತು ಅಷ್ಟೇ ಕತೆ. ಏ ಏನ್ ನಾನು ಓಡ್ಸಲ್ಲ ಅಂತಲ್ಲ?
ಹೌದು, ಏ ಇವರು ಹೆವಿ ಡ್ರೈವರ್, ಅಂದರೆ ಹೆಲಿಕಾಪ್ಟ್ರು ಆ ಆ ಲೆವೆಲ್ ಚಿಕ್ಕ ಚಿಕ್ಕ ಗಾಡಿ ಎಲ್ಲ ಮುಟ್ಟಲ್ಲ ಅವರು. ಫ್ಲೈ
ನಾನು ಮೊನ್ನೆ ಎಫ್ ಸಿಕ್ಸ್ಟೀನ್ ನಾನೇ ಎಲ್ಲ ಓಡಿಸ್ಕೊಂಡ್ ಬಂದಿದ್ದು.
ಎಫ್ ಸಿಕ್ಸ್ಟೀನು ಓ ಇದಕ್ಕಾ ಮೊನ್ನೆ ಹುಣಸೂರ್ನಲ್ಲಿ
F sixteen F six Samsung S sixteen ಅಲ್ಲ, ಎಫ್ ಸಿಕ್ಸ್ಟೀನ್ ಎಫ್ ಸಿಕ್ಸ್ಟೀನ್ ಎಸ್ ಅಲ್ಲ, ಎಫ್ ಅದು.
ನಿಂಬೆ ಹಣ್ಣಿಲ್ಲ ಅವೇ, ನಿಂಬೆ ಹಣ್ಣು ಎತ್ಕೊಂಬರ ಬರ, ಎತ್ಕೊಂಬರ್ತೀನಿ ನಾನು ನಿಂಬೆ ನಿಂಬೆ ಹಣ್ಣು. ಸೊ ವೈಂಡ್ ವೈಡ್ ಆ್ಯಂಗಲ್ ಆಗಿ ಯಾವ ಥರ ಕಾಣಿಸ್ತದ ಗೊತ್ತಿಲ್ಲ. ಹಾಂ
ನೀನು ಒಳಗಡೆ ಇರೋ, ನಾನು ವಿಡಿಯೋ ಮಾಡ್ತಾ ಇರ್ತೀನಿ.
ಹಾಂ ಹೆಂಗೆ ಲೇ, ಬಿಸಿಲು ಸೀದಾ ಹೋಗ್ಬಿಡ್ತೀನಿ.
ನೀನು ಸಿಂಹ ಹತ್ರ ಹಿಂಗ್ ಆಚೆ ಬಾ.
ಅಯ್ಯೋ, ನಿನ್ನೆ ಸೈಡು. ಇಲ್ಲಿ ನೀವು ಒಂದು ನೋಡ್ಬೋದು ಬಿಡ. ಟಾನ್ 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 Gowtham Royals ಕಾಣಿಸ್ತಿದೆ ಇಲ್ಲಿ ಲೋಗೋ. ಇದು ನಮ್ಮ ಅಣ್ಣವ್ರದೇ ಫುಟ್ಬಾಲ್ ಗ್ರೌಂಡು, ಖಾಲಿ ಜಾಗ. ಮತ್ತು ನಿಂಬೆಹಣ್ಣು ಇದೆ ಇಟ್ಟು. ಏ ನಿಂಬೆಹಣ್ಣು ತಗೊಂಡೋದಾ? Okay okay. ಏನು ಮಾಡ್ತಿದ್ಯಾ? ಹಾಂ ಹಾಂ ಯಾರು ಕುಂಬಳಕಾಯಿ ಹೊಡೆಯೋದು?
ಅದು ಬ್ರೀಫ್ ಎಕ್ಸ್ಪ್ಲನೇಷನ್ ಕೇಳ್ತಿದ್ದಾರೆ.
ಯಾವುದು?
ವೆಂಕಿ ಅಂದ್ರೆ
ವೆಂಕಿನಾ? ವೆಂಕಿ ಅಂದ್ರೆ ನಮ್ಮ ಅಪ್ಪನ ವೆಂಕಿ, ವೆಂಕಟೇಶ್. ವೆಂಕಟೇಶ್ ಸೆವೆಂಟಿ ಹೊಡೆದಾಗ ಬಂತು, ಅದು ತರ್ಟಿ ಹೊಡೆದಾಗ ಬಂತು ಅಂತ. ಸ್ಮೋಕಿ ಅಲ್ಲ ಅದು, ಸ್ಮೇಕಿ ಗಾಡಿ ಹೆಸರು ಅದು, ಸ್ಮೇಕಿ.
ಅವಳು ಸಾನ್ವಿನಾ?
ಹೌದು. ಹಾಂ, ಅದು ಸಾನ್ವಿ.
ಇವನು ವೀರಪ್ಪನು,
ಇದು ಇದು ಹುಲಿ, ಇದು ಹುಲಿ ವೀರಪ್ಪ.
ವೀರಪ್ಪ.
ಹ್ಞೂ, ಅದು ಪ್ರೋ ಅಂದರೆ ಅವಾಗ ಟುವೆಲ್ ಪ್ರೋ ಐತಲ್ಲ ಅವಾಗ ಹಂಗೆ. ಮತ್ತು ದೋಸ್ತು, ದೋಸ್ತು ಬಡ ದೋಸ್ತ್ ಫ್ರೆಂಡ್ಸ್ ಹಂಗೆ.
ಆಮೇಲೆ ಲಾಸ್ಟ್ ಆಗಿರೋದು
ಲಾಸ್ಟಾಗಿರೋದು ಅಸೆಂಟು, ಅಸೆಂಟ್ ಸೆಂಟು, ಸೆಂಟು ಹೊಡ್ಕೊಂಡು ಅಸೆಂಟು.
ಟೆಂಟ್ ಹೊಡ್ಕೊಂಡು ಓಡಾಡೋದು.
ಏ ಸೈಲೆಂಟು ಅಷ್ಟೇ.
ಸೈಲೆಂಟ್, ಏ ಸೈಲೆಂಟ್ ಅಷ್ಟೇ. ಓ, ನಿಮ್ಗೆ ಕೇಳ್ಕೊಟ್ಟಿಲ್ಲ ವಿಜಯ್ ತಿಳ್ಸ್ಕೊಳ್ಳ.
ಹೊಡಿಯೋಗ್ರ ಬೇಗ, ಮದುವೆ ಆಗಿರೋರು ಮಾತ್ರ ಹೊಡಿಬೇಕು.
ನೀನು ಹೊಡಿ ಬಾ ಕುಂಬಳಕಾಯಿ.
ಹಂಗ ಶಾನ್ ಅವ್ರೆ ಬರ್ರಿ.
ಯಾರು ಯಾರು ಎಂಗೇಜ್ಮೆಂಟ್ ಆಗಿರೋರು ಹೊಡಿಬೋದು.
ಎಂಗೇಜ್ಮೆಂಟ್
ಪಾಪ ಎಂಗೇಜ್ಮೆಂಟ್ ಆಗಿದೆ.
ಏ ಎಂಗೇಜ್ಮೆಂಟ್ ಯಾರು ಇಲ್ಲ ಹೊಡಿಯೋದು ಇಲ್ಲ.
ಅಜಿತ್ ಬರ್ತಾ ಇದಾರಲ್ಲ, ಅಜಿತ್ ಅಣ್ಣ ಬರ್ತಾ ಇದಾರಲ್ಲ.
ಅಜಿತ್ ಅಣ್ಣಲ್ಲ, ಹೌದು, ಅಜಿತ್ ಅಣ್ಣ ಕೆಲ ವರ್ಷ ಮದುವೆ ಆಗೋದಲ್ಲ.
ಅಣ್ಣ, ಬೇರೆ ಹುಡುಗರು ನಾವ್ ಇದೀರಿ.
ಏನೊಂದು ಹತ್ತು ಸಾವಿರ ಓ ನಮ್ದು ಏರಿಯಾ.
ನಮ್ಗೆ ಬೆಂಕಿ ಪಟ್ಟ ಕೊಡು, ಬೆಂಕಿ ಪಟ್ಟ.
ಏ ನಮ್ದು ಏರಿಯಾ, ನಮ್ದು ಏರಿಯಾ.
ಏರೇ ನಮ್ದು, ಏರೇ ನಮ್ದು.
ಏ ಗಾಡಿ
ಏ
ಹೊಡಿಯ, ಕಲ್ ಮೇಲೆ ಹೊಡಿತೈತ್ ಹೊಡಿಯ.
ಏ ಓಡ್ ಬರ್ರಾ,
ಏ ವಾ ಏ ವಿನೋದ,
ಏ ಓಡ್ ಬರ್ರಾ,
ಎತ್ಕೊ ಹೋಗ್ರಲ್ಲಿ.
ಆಯ್ತು, ವಿಡಿಯೋ ಆಫ್ ಮಾಡಿ, ಯಾರೋ ಬರ್ತಾರ.
ಓ ಓಡ್ ಬರ್ರ ದೇವ, ಓಡ್ ಬರ್ರಾ.
ಹೋಗ ಹತ್ರ ಹೋಗ.
ವಿಡಿಯೋ ಆನ್ ಮಾಡ್ಕೊಂಡು ಹಿಂಗೆಲ್ಲ ಬರ್ತಾ ಇದ್ದ.
ಪ್ರಜು ಇಲ್ಲೇ ಅವನೇ, ನಾ ಪ್ರಜು ಅಲ್ಲೇ ಇಲ್ಲ ಎಲ್ಲ ಅಂತ
ನಿಂಬೆಹಣ್ಣು ಮೇಲೆ ಹಚ್ತಾನೆ
ಗುಣಿ ಆಯ್ತಾ ಇಲ್ಲ ಅದು.
ಹಂಗೆ ಬನ್ನಿ ಒಂದಾದ್ಮೇಲೆ.
ನಾನು ಹೇಳ್ತೀನಿ ಅಣ್ಣ, ಫಸ್ಟ್ ಸೆಕೆಂಡ್ ಥರ್ಡ್.
ಹಾ, ನಾವು ಬಂದ್ ಹೋದ್ಮೇಲೆ ನೆಕ್ಸ್ಟ್ ಅದು ಕರ್ಸಿಯಾ?
ಎಲ್ಲ ಜೀರೋ ಮೊನ್ನೆ ಅಪ್ಪ.
ಜೀರೋ ಒನ್ ಎಲ್ಲಿರೋದು?
ಅಲ್ಲೇನು ಚೆಕ್ಕೆ ಮಾಡಲ್ಲ.
ಅಲ್ಲೇ ನೂರು ಗಾಡಿಗಳು ಇರ್ತಾವ ಅಲ್ಲಿ.
ಮುಂದೆ ತಿರ್ಗ್ಸ ಇವಾಗ ಹೋದ್ಮೇಲೆ.
ರಾಯಲ್ಸ್ ರಾಯಲ್ಸ್ ಇದು ಮಾಡು ಅದನ್ನ.
ಅವ್ನು ನೋಡಿ.
ಚಿರಾಗ್ ಮತ್ ಚಿರಾಗ್ ಮತ್ ಚಿರಾಗ್ ಮತ್.
ಅವನು ನೋಡಲ್ಲ, ಗದ್ದೆ ಒಳಗೆ
ಮನೆ ಒಳಗಡೆ ಎಲ್ಲ ಹೋತ ಆಫ್ ರೋಡಿಂಗ್.
ಇನ್ನೇನಕ್ಕೆ ಅಲ್ಲಿ ಸುಮ್ಮನೆ ಓಡಿಸ್ತವನೆ
ತಿಕ್ಲನ ಬಿಡೋಣ.
ಅವ್ನು ವಿಡಿಯೋ ತೆಗಿತವ್ರೆ ಅಂತ.
ನೋಡಲ್ಲಿ.
ಫುಲ್ ಆಫ್ ರೋಡಿಂಗು.
ಏಯ್ ಏಯ್ ಏಯ್
ಪದೇ ರಾಜ.
ಇನ್ನ ಬಾಡ್ರಿ ಹಿಂಗೈತೆ.
ಸದ್ಯಕ್ಕೆ ಪೂಜೆಗೆಲ್ಲ ಆಯಿತು. ನಮ್ಮ ಗಾಡಿಗಳೆಲ್ಲ ತಗೊಂಡು ವಾಪಸ್ ನಿಲ್ಸಿದ್ವಿ. ನಮ್ಮ ಐಚರ್ ಹೋಯ್ತು, ಮಿಕ್ಕಿದ್ದು ನಮ್ಮ ಗಾಡೀಲಿದ್ದು. ಏನು ಪ್ರಾಪರಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಎಷ್ಟಾದ್ರೆ ಎಷ್ಟು ಮಾಡಿದ್ದೀನಿ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾರಿಗಾನ ಈ ಥರ ಮಾಡಬೇಕಿತ್ತು ವ್ಲಾಗು, ಹಂಗೆ ಮಾಡಿಲ್ಲ ಹಿಂಗೆ ಅಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ನಾನೇ ಪೂಜೆನೂ ಮಾಡಬೇಕು, ಎಲ್ಲ ಮಾಡಬೇಕು. ನಮ್ಮ ಶ್ಯಾಮ ನಾನು ಬಿಟ್ಟರೆ ಯಾರೂ ಇರಲಿಲ್ಲ, ಸ್ವಲ್ಪ ಕಷ್ಟ ಆಯಿತು. ನೋಡೋಣ, ಮದುವೆಗಿದ್ವಿ ಆದರೆ ಅವಾಗ ಈಸಿ ಆಗ್ತದೆ. ಈಗ ಸದ್ಯಕ್ಕೆ ಒಂದು ಎರಡು ಮೂರು ನಾಲ್ಕು ಎಲ್ಲ ಕಂಪ್ನಿಗೆ ಹೋಗ್ತಿದ್ದಾವೆ, ನೈಟ್ ಡ್ಯೂಟಿ ಹೋಗ್ಬೇಕು. ಐಚರು ಅಲ್ಲಿಂದ ಹಂಗೆ ಹೋಯ್ತು. ಸದ್ಯಕ್ಕೆ ಇದು ನೆಕ್ಸ್ಟ್ ಡೇ. ನಿನ್ನೆ ಎಲ್ಲ ಮುಗಿಸ್ಕೊಂಡು ಫುಲ್ ಟಯರ್ಡ್ ಆಗಿದ್ದು, ಒಂದು ನಾಲ್ಕು ಗಂಟೆ ಆಗಿತ್ತಲ್ಲ ಮುಗಿಯೋಷ್ಟೊತ್ಕ. ಬಂದು ಮಲ್ಕೊಂಡವನು ರಾತ್ರಿ ಎದ್ದು ಸ್ವಲ್ಪ ಹೊತ್ತಿಗೆ ನನಗೆ ಮಲ್ಕೊಂಬಿಟ್ಟೆ. ಹಾಂ, ಫುಲ್ ಟಯರ್ಡ್ ಅಂದ್ಕೊಳ್ಳಿ. ಮಾರ್ಕೆಟ್ಗೆ ಹೋಗಿ ಬಂದಲ್ಲ ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆಗಿತ್ತು, ಅದಕ್ಕೋಸ್ಕರ. ಪ್ಲಸ್ ಅದ್ರ ಜೊತೆ ಸ್ವಲ್ಪ ಪ್ಯಾರ್ಲಲ್ ಆಗಿ ಏನೇನೋ ನಡೀತದೆ ಸದ್ಯಕ್ಕೆ ಲೈಫಲ್ಲಿ. ಅದು ಸದ್ಯಕ್ಕೆ ಹೇಳೋ ಥರ ಇಲ್ಲ, ಬಟ್ ಕಷ್ಟ ಆಗ್ತದೆ. ಇರಲಿ, ಗಾಡಿಗಳ್ದು ಅದು ಎಲ್ಲ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಫೈಟ್ ಮಾಡಲೇಬೇಕು. ಏನಂತ ಹೆವಿ ಪ್ರೆಷರ್ ಹ್ಯಾಂಡಲ್ ಮಾಡ್ತಾಯಿದ್ದೀನಿ, ಯಾಕಂತ ಗೊತ್ತಾಗ್ತಿಲ್ಲ. ಲೈಫಲ್ಲಿ ಯಾವತ್ತೂ ಈ ಥರ ಇಷ್ಟು ಪ್ರೆಷರ್ ಹ್ಯಾಂಡಲ್ ಮಾಡಿಲ್ಲ. ಫೈನಾನ್ಷಿಯಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಜಾಸ್ತಿ ಪ್ರೆಷರ್ ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಇರಲಿ, ಆಗಿದ್ದಾಗಲಿ ಆಗೋದೆಲ್ಲ ಒಳ್ಳೇದಕ್ಕೆ.
ಬಿಡ್ರಿ, ಜಾಸ್ತಿ ಹೇಳ್ಕೊಂಡು ನನಗೆ ಬೇಜಾರಾಗ್ತದೆ. ಸಾಕು ಈ ವ್ಲಾಗ್ ಇಲ್ಲಿಗೆ. ಚಿಕ್ಕದಾಗೆ ನನ್ನ ಕೈಲಿ ಆದಷ್ಟು ಪೂಜೆ ಮಾಡಿಕೊಂಡು ಜೈ ಅನ್ಸಿದ್ದೀನಿ. ನೆಕ್ಸ್ಟ್ ವರ್ಷ ಗ್ರ್ಯಾಂಡಾಗಿ ಮಾಡೋಣ, ನೋಡೋಣ. ನೆಕ್ಸ್ಟ್ ವರ್ಷ ಇನ್ನೂ ಗಾಡಿಗಳು ಜಾಸ್ತಿ ಆಗ್ತವೆ. ಲಾಸ್ಟ್ ಆಯುಧ ಪೂಜೆಗೆ ಮೂರು ಗಾಡಿ ಇತ್ತು, ಈ ಆಯುಧ ಪೂಜೆಗೆ ಐದು ಗಾಡಿ ಆಯಿತು. ನಂದು ಶಾಂತ ಆ್ಯಡ್ ಆಗಿ ಪ್ಲಸ್ ಓಲಾ ಒಂದು ಆ್ಯಡ್ ಆಗಿತ್ತು. ನೆಕ್ಸ್ಟ್ ಆಯುಧ ಪೂಜೆಗೆ ಏನು ಆ್ಯಡ್ ಆಗುತ್ತೆ, ಯಾರು ಆ್ಯಡ್ ಆಗುತ್ತೆ ಎಲ್ಲ ನೀವೇ ನೋಡ್ತೀರಾ. ಸದ್ಯಕ್ಕಂತೂ ಈ ವ್ಲಾಗ್ ಇಲ್ಲಿಗೆ ಚಿಕ್ಕದಾಗಿತ್ತು ಅನಿಸ್ತದೆ. I hope ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಗೆ ಏನು ಇಷ್ಟ ಆಗ್ತಿಲ್ಲ ಈ ಥರ ಆ ಥರ ಅಂದರೆ ಏನು ಕಮೆಂಟ್ ಮಾಡಿ ಹೇಳಿ, ಚೇಂಜ್ ಮಾಡ್ಕೊಳ್ಳೋಣ. ಯಾಕಂದರೆ ಯಾವ್ಯಾವ ತಲೆನೋವು ಓಡ್ತಾ ಇದೆ, ಪ್ಲಸ್ ವ್ಲಾಗು ಕಂಟಿನ್ಯೂ ಮಾಡಬೇಕು. ಯಾಕಂದರೆ ಈ ಕೆಲಸ ಬಿಟ್ಟಿದ್ದೀನಿ ಅಲ್ಲಿ. ಸೊ ವ್ಲಾಗ್ ಮಾಡಿಕೊಂಡು ಇಲ್ಲ ಎಂಗೇಜ್ ಆಗೋಣ, ನಿಮ್ಮ ಜೊತೆನ ಮಾತಾಡ್ಕೊಂಡಿದ್ರೆ ಒಂದು ಈಸಿ ಆಗುತ್ತೆ. ಆ ಕೆಲಸ ಟೆನ್ಷನಲ್ಲಿ ಜಾಸ್ತಿ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ. ಸೊ ಅದಕ್ಕೆ ಇನ್ಮೇಲೆ ಆದಷ್ಟು ತಿಂಗ್ಳಿಗೆ ಒಂದು ಐದಾರು ವೀಡಿಯೋ ಹಾಕ್ಲೇಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗ್ತದೆ ಅಷ್ಟು ಹಾಕೋಣ. ಈ ವ್ಲಾಗ್ ಇಲ್ಲಿಗೆ. I hope ನಿಮ್ಗೆ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪ್ಲಸ್ ಬೆಲ್ಲೈಕನ್ ಒತ್ತೋದಂತೂ ಮರೆಯೋಕೆ ಹೋಗ್ಬೇಡಿ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Until then take care, bye. Jai Shriram, Jai Anjaneya.